ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕಿನ ಕರ್ನಾಟಕ ಜಾನಪದ ಪರಿಷತ್ತು ಬೆಂಗಳೂರು ಕಳಸ ತಾಲೂಕು ಚಿಕ್ಕಮಗಳೂರು ಜಿಲ್ಲೆಯ ಕಳಸದಲ್ಲಿ ನಾಳೆ 25/3/2024 ನಡೆಯಲಿರುವ ಜಾನಪದ ಜಗಲಿ ಕಾರ್ಯಕ್ರಮ ಮಧ್ಯಾಹ್ನ 2 ಗಂಟೆಗೆ ತಮ್ಮ ಸ್ಥಳ ಬಾಲಗಣಪತಿ ಸಭಾಭವನ ಕಲ್ಮಕ್ಕಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಯುತ ರಜಿತ್ ಕೆಳಗೂರು, ಅಧ್ಯಕ್ಷರು, ಕರ್ನಾಟಕ ಜಾನಪದ ಪರಿಷತ್ತು ಕಳಸ. ಉದ್ಘಾಟಕರಾಗಿ ಶ್ರೀಯುತ ಸಂದೇಶ್, ಶಿಕ್ಷಕರು, ಕೆಪಿಎಸ್ ಕಳಸ, ಸಂಯೋಜಕರು, ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಕಳಸ. ಮುಖ್ಯ ಅತಿಥಿಗಳು ಶ್ರೀಯುತ GB Suresh, ಅಧ್ಯಕ್ಷರು, ಜಿಲ್ಲಾ ಕರ್ನಾಟಕ ಜಾನಪದ ಪರಿಷತ್ತು ಚಿಕ್ಕಮಗಳೂರು ಜಿಲ್ಲೆ. ಅತಿಥಿಗಳಾಗಿ ಶ್ರೀಯುತ ಶ್ರೀನಿವಾಸ್, ಮೇಲ್ವಿಚಾರಕರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಳಸ ವಲಯ, ಶ್ರೀಯುತ ಕುಮಾರ್, ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಲ್ಮಕ್ಕಿ, ಶ್ರೀಯುತ ವಸಂತ್ ಡಿ, ಅಧ್ಯಕ್ಷರು, ಬಾಲಗಣಪತಿ ಸೇವಾ ಸಮಿತಿ ಕಲ್ಮಕ್ಕಿ ಕಳಸ. ಈ ಸಂದರ್ಭದಲ್ಲಿ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮಗಳು ಶ್ರೀಯುತ ಕುಕ್ಕೋಡು ಮಂಜೇಗೌಡರು, ಶ್ರೀಮತಿ ಸೌಮ್ಯ ಸಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸೇವಾ ಪ್ರತಿನಿಧಿಗಳು ಕಲ್ಮಕ್ಕಿ. ಈ ಕಾರ್ಯಕ್ರಮಕ್ಕೆ ತಾವುಗಳು ಬನ್ನಿ, ತಮ್ಮವರನ್ನು ಕರೆತನ್ನಿ.
ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.